MRP ಬಂದ್ಬಿಟ್ಟು ಆಲ್ಮೋಸ್ಟ್ 3399 ಇದೆ. ಬಟ್ ಇವ್ರು ಕೊಡ್ತಿರೋ ಪ್ರೈಸ್ ಬಂದ್ಬಿಟ್ಟು 499 ರುಪೀಸ್ ಅಷ್ಟೇ.
ನಾವು ನಿಮಗೆ ಸ್ಯಾಂಪಲ್ಸ್ ತೋರಿಸ್ತಾ ಇದ್ದೀನಿ, ನೋಡಬಹುದು. ಆರ್ಟಿಕಲ್ಸ್, ತುಂಬಾ ಆರ್ಟಿಕಲ್ಸ್ ನಮ್ಮ ಹತ್ರ ಅಪ್ಡೇಟ್ ಆಗಿದೆ. Buy one at 699, buy two piece at 1000 rupees.
1000 ರುಪೀಸಲ್ಲಿ ಕೊಡ್ತಾ ಇರಾ?
All over India delivery free ಇರ್ತದೆ, ನೋ Delivery charges.
ಓಕೆ.
ಒಂದ್ ತಗೊಂಡ್ರೆ 399 ರುಪೀಸ್, 1000ಗೆ three shirts.
ಹ್ಞೂ ಹ್ಞೂ
Cargo beautiful collections, 1000 rupees.
ಹ್ಞೂ ಹ್ಞೂ
Online check ಮಾಡಬಹುದು. ಇದು 70% ಆಫ್ ಬಿರ್ತಾ ಇರ್ತದೆ. See, you can check out the colour chart. 899 rupees ನಲ್ಲಿ ನಾವು ಕೊಡ್ತಾ ಇದೀವಿ. ನಿಮ್ ವಿಡಿಯೋ ನೋಡ್ಕೊಂಡ್ ಬಂದ್ರೆ ಫ್ಲಾಟ್ 799 ರುಪೀಸ್, ಮೂರ್ ಪೀಸ್ ತಗೊಳ್ಬೇಕು. ನೈಕಿ ನಲ್ಲಿ ನೋಡ್ತಾ ಇರಿ ಆರ್ಟಿಕಲ್ಸ್, ಬ್ಯೂಟಿಫುಲ್ ಕಲೆಕ್ಷನ್ಸ್ ಇರ್ತದೆ. So we can't describe you in everything in the video. Store visit ಮಾಡಿದ್ರೇನೆ ನಿಮ್ಗೆ ಗೊತ್ತಾಗ್ತದೆ ಏನೇನ್ ಕಲೆಕ್ಷನ್ಸ್ ಅಪ್ಡೇಟ್ ಆಗಿದೆ. ಸರ್, ಎಷ್ಟು ಹಾರ್ಡ್ ಇದೆ ನೋಡ್ತಾ ಇರಿ ಆರ್ಟಿಕಲ್. 48 size pant, 48 size ನೋಡ್ತಾ ಇರಿ ಆರ್ಟಿಕಲ್ಸ್.
ಜಾಗರ್ ಟೈಪ್ಸ್ ಅದು 48.
499 ರುಪೀಸ್ ನಲ್ಲಿ ಫ್ಲಾಟ್ ಸಿಗುತ್ತೆ. ಅಡಿಡಾಸ್ 1199 ನೋಡಬಹುದು. ಈ ತರ puffed jackets, bomber jackets 1199.
okay.
MRP ತೋರಿಸ್ತೀನಿ.
ಹ್ಞೂ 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 ಹ್ಞೂ
4999 MRP ಇದೆ. 100% original fresh good ಸಿಗುತ್ತೆ 499 ರುಪೀಸ್ ನಲ್ಲಿ ಸರ್.
ಸೂಪರ್.
ಈ ತರ ಜಾಕೆಟ್ಸ್, ಪ್ರೀಮಿಯಂ ಬ್ರಾಂಡ್ ಜಾಕೆಟ್ಸ್
ಎಷ್ಟು ಸರ್ ಇದು? ಒಂದು 1500 ಇರುತ್ತಾ
ನೋಡ್ಬೋದು. ಇದು 699 rupees.
ಅಷ್ಟೇ?
Print observe ಮಾಡಬಹುದು. 599 rupees sir. 3 months ನಲ್ಲಿ ಏನಾದಾದ್ರೆ ಪ್ರಾಡಕ್ಟ್ ರಿಪ್ಲೇಸ್ ಮಾಡಿಸ್ತೀವಿ. No local, no copy, no fake sir.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಇವತ್ತಂತೂ ನಿಮಗೆ ಸಿಕ್ಕಾಪಟ್ಟೆ ಆಫರ್ಸ್ ಇರೋ ಒಂದು ಸ್ಟೋರ್ನ ತೋರಿಸ್ತಾ ಇದೀನಿ. ಫಸ್ಟ್ ಟೈಮ್ ಆ್ಯಕ್ಚುಲಿ ಈ ಸ್ಟೋರ್ನ ತೋರಿಸ್ತಾ ಇರೋದು, ಮತ್ತೆ ತುಂಬ ಜನಕ್ಕೆ ಈ ಸ್ಟೋರ್ ಇದೆ ಅಂತಲೇ ಗೊತ್ತಿಲ್ಲ. ADI Fashion ಅಂತ ನಮ್ಮ Bengaluru Shivaji Nagar ದಲ್ಲಿ ಬರುತ್ತೆ. ಎಕ್ಸಾಕ್ಟ್ ಲೊಕೇಶನ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಮತ್ತೆ ಇಲ್ಲಿ ಏನಂದ್ರೆ ನಿಮಗೆ ಮೆನ್ಸ್ ಕಲೆಕ್ಷನ್ ಅಲ್ಲಿ A to Z ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ಏನೇನೆಂದ್ರೆ ನಿಮಗೆ ಬ್ರಾಂಡೆಡ್ ಶೂಸ್ ಎಲ್ಲ ತೊಗೊಂಡ್ರೆ ರಿಬಾಕು, ನೈಕಿ, ಪೂಮಾ, ಅಡಿಡಾಸು ಅದೆಲ್ಲ ತೊಗೊಂಡ್ರೆ ನಿಮಗೆ ಅಪ್ ಟು 60 to 80% ತನಕ ಆಫರ್ ಇದೆ. ನಿಮ್ಗೆ ಏನಾದರೂ ಗಾರ್ಮೆಂಟ್ಸ್ ಏನಾದರೂ ತೊಗೊಂಡ್ರೆ ನಿಮಗೆ ಅದ್ರಲ್ಲಿ ಕೂಡ ನಿಮಗೆ 30% ನಿಮಗೆ 80% ಆಫರ್ಸ್ ಇದೆ. ಸೊ ಸಿಕ್ಕಾಪಟ್ಟೆ ಆಫರ್ಸ್ ಇದೆ. ಇಲ್ಲಿ ಕೂಡ ನೋಡ್ಬೋದು ನಿಮಗೆ ವುಡ್ಲ್ಯಾಂಡ್ ಶೂಸು. ಮತ್ತೆ ನಿಮ್ಗೆ ಇನ್ನೊಂದು ಆಫರ್ ಏನಂದ್ರೆ HRS ಕ್ರಾಕ್ಸು ಆ್ಯಕ್ಚುಲಿ ನೋಡ್ಬೋದು. ಇದ್ರದ್ದು MRP ಬಂದ್ಬಿಟ್ಟು ಆಲ್ಮೋಸ್ಟ್ 3399 ಇದೆ. ಬಟ್ ಇವ್ರು ಕೊಡ್ತಿರೋ ಪ್ರೈಸ್ ಬಂದ್ಬಿಟ್ಟು 499 ರುಪೀಸ್ ಅಷ್ಟೇ. ಸೊ ಇದೆಲ್ಲ ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇದೆಲ್ಲ ಗೊತ್ತಾಗಿರುತ್ತೆ ಎಷ್ಟು ಆಫರ್ಸ್ ಎಲ್ಲ ಪ್ರೊವೈಡ್ ಮಾಡ್ತೀರ ಅಂತ. ಮತ್ತೆ ನೀವು ಹಂಗೆ ಒಳಗಡೆ ಹೋದ್ರೆ ಕೂಡ ಇಲ್ಲೂ ಸಿಕ್ಕಾಪಟ್ಟೆ ಆಫರ್ಸ್ ಎಲ್ಲ ಇದೆ. ನಿಮಗೆ ಟ್ರಿಪ್ ಹೋಗ್ತಾ ಇರಂದ್ರೆ ಟ್ರಾಲಿ ಬ್ಯಾಗ್ಸು ಅದೆಲ್ಲ ಆಫರ್ಸ್ ಇದೆ. ಮತ್ತೆ ವಿಂಟರ್ ಜಾಕೆಟ್ಸ್ ಅಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ, ಅದನ್ನು ನೋಡ್ಬೋದು. ಈ ಥರ ವೆರೈಟೀಸ್ ಎಲ್ಲ ಇದೆ. ಆಲ್ಮೋಸ್ಟ್ ನಿಮಗೆ ಒಂದು 11,000 ಇರೋ ಜಾಕೆಟ್ ಎಲ್ಲ ಸಿಕ್ಕಾಪಟ್ಟೆ ಕಡಿಮೆ ಪ್ರೈಸಲ್ಲಿ ಕೊಡ್ತಿದ್ದಾರೆ. ಮತ್ತೆ ಈ ಕಡೆ ಕೂಡ ಬರ್ಬೋದು, normal round neck T shirts ಆಗಲಿ, ಆಮೇಲೆ ನಿಮಗೆ ಕಾಲರ್ ಟಿ ಶರ್ಟ್ಸ್ ಆಗಲಿ, ಈ ಥರ ನಿಮಗೆ USPA ನಿಮಗೆ ಈ ಥರ ಸ್ಲಿಪ್ಪರ್ಸ್ ಆಗಲಿ, ಎಲ್ಲಾನು ಬ್ರ್ಯಾಂಡೆಡ್ Surplus ಐಟಮ್ಸ್ ಅಂತಲೇ ಹೇಳ್ಬೋದು. ಸೊ ಸಿಕ್ಕಾಪಟ್ಟೆ ಕ್ವಾಲಿಟಿ ಅಂತೂ ಎಕ್ಸಲೆಂಟ್ ಅಂತ ಹೇಳ್ಬೋದು. ಸೊ ಇಲ್ಲೆಲ್ಲ ನೋಡ್ಬೋದು, ಶೂಸ್ ಎಲ್ಲ ಎಕ್ಸಲೆಂಟ್ ಆಗಿದೆ. ಮತ್ತು ನಿಮಗೆ ಒರಿಜಿನಲ್ ಕ್ರಾಕ್ಸ್ ಬೇಕಂದರೆ, ಅಡಿಡಾಸ್ ಬೇಕಂದರೆ ಅದು ಕೂಡ ಸಿಗುತ್ತೆ. ಸೊ ಈ ಆಫರ್ಸ್ ಎಲ್ಲ ಗ್ರ್ಯಾಬ್ ಮಾಡ್ಕೊಬೇಕಂದ್ರೆ ಈ ವಿಡಿಯೋ ಸ್ಟಾರ್ಟಿಂಗಿಂದ ಎಂಡ್ ತನಕ ನೋಡಿ. ಸೊ ಎಲ್ಲ ಡೀಟೇಲ್ಸನ್ನು ನೋಡೋಣ ಬನ್ನಿ. ಓಕೆ, ಸೊ ನಮ್ಮ ಮುಂದೆ ನೋಡ್ತಿರ್ಬೋದು ADI Fashion store manager ಇದ್ದಾರೆ. ನಮಸ್ಕಾರ sir.
ನಮಸ್ಕಾರ sir.
Hi sir.
Hi sir, how are you sir?
Fine sir. So
Sir, ನಮ್ಮ ಸ್ಟೋರ್ ಇರೋದು Shivaji Nagar ನಲ್ಲಿ.
ಹಾಂ ಹಾಂ
ಇದು ರೋಡ್ ಹೋಗ್ತಾ ಇದೆ ಅಲ್ಲ, ಇದು commercial road.
ಹಾಂ ಹಾಂ Commercial street over road.
ಹೌದು, ನಾರಾಯಣ್ ಪಾಳ್ಯ ಸ್ಟ್ರೀಟ್ ಹೇಳ್ತೀವಿ, ಓಕೆನಾ?
Okay. ಹಾಂ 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 ಹಾಂ
This is the famous landmark, World Gym, Kazi Moula Masjid ಅಂತೆ ನಮ್ದು ಇದು ಲ್ಯಾಂಡ್ ಮಾರ್ಕ್ ಇದೆ.
ಓಕೆ.
ಸೊ ಕೋಲ್ಸ್ ಪಾರ್ಕ್ ರೋಡ್ ಇಂದ ಕೆಳಗಡೆ ಬಂದ್ರೆ you will get this store on your left hand side.
ಹ್ಞೂ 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 Okay Okay,
ನೋಡಬಹುದು, ಆಡಿ ಫ್ಯಾಷನ್ ಅಂತೆ. You can search ADI Fashion in Google also, you will get the location.
ಬರುತ್ತೆ ಅದೇನೆ. ಓಕೆ.
100% location ಬರುತ್ತೆ.
ಹಾಂ ಹಾಂ
ಜೋರ್ದಾರ್ ಆಫರ್ಸ್ ನಲ್ಲಿ ನಮ್ಮ ಐಟಮ್ಸ್ ಪ್ರೊವೈಡ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
110% original products ನಲ್ಲಿ ನಾವು ಡೀಲ್ ಮಾಡೋದು.
ಹ್ಞೂ
ಜಬರ್ದಸ್ತ್ ಪ್ರೈಸಿಂಗ್, ಜಬರ್ದಸ್ತ್ ಕ್ವಾಲಿಟಿನಲ್ಲಿ ನಾವು ಪ್ರಾಡಕ್ಟ್ಸ್ ಡೀಲ್ ಮಾಡ್ತಾ ಇದೀವಿ. ನೋಡಬಹುದು, ಈ ತರ H&M collar T shirts 110% original.
ಹ್ಞೂ ಹ್ಞೂ
Price ಕೇಳ್ಬೋದು, ಒಂದ್ ತಗೊಂಡ್ರೆ 399 ರುಪೀಸು, ಮೂರ್ ಪೀಸ್ ತಗೊಂಡ್ರೆ ನಿಮ್ಗೆ ಫ್ಲಾಟ್ 1000 ರುಪೀಸ್, 999 ನಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆರ್ಟಿಕಲ್ಸ್ ನೋಡ್ತಾ ಇರಿ, ಇದ್ ರೇಂಜ್ ನಲ್ಲಿ ಏನೇನ್ ಸ್ಟಾಕ್ಸ್ ಇದೆ ನಮ್ಮ ಹತ್ರ ನೋಡಬಹುದು.
ಓ, ಸಿಕ್ಕಾಪಟ್ಟೆ ಸೂಪರ್ ಆಗಿದೆ collection.
ಎಸ್ ಸರ್, MRP ನೋಡಬಹುದು, 999.
ಓ
MRP 999 ನಿಮ್ಗೆ flat.
ಹ್ಞೂ ಹ್ಞೂ
Three T shirts you will get it only for 999.
ಹಾಂ ಹಾಂ ಸೊ ಒಂದು ಟಿ ಶರ್ಟ್ ಬೆಲೆ ತಗೊಳ್ಳೋದಲ್ಲಿ ಮೂರು ಟಿ ಶರ್ಟೇ ತೊಗೊಂಡ್ಬಿಡ್ಬೋದು actually.
ನೋಡ್ಬೋದು, ಮೂರ್ ಟಿ ಶರ್ಟ್ ತಗೊಳ್ಬಹುದು. Yes sir, very nice quality, 100% original, authentic, no local, no copy, no fake.
super. ಹಾಂ ಹಾಂ okay.
ನಾವು ಡೀಲ್ ಮಾಡೋದು 100% Original products ನಲ್ಲಿ. ನೋಡ್ತಾ ಇರಿ ಆರ್ಟಿಕಲ್ಸ್, ಫುಲ್ ಫ್ರೆಶ್ ಕಂಡೀಷನ್ ನಲ್ಲಿ ಇರ್ತದೆ.
ಹ್ಞೂ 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 ಹ್ಞೂ
ನಾವ್ ನಿಮ್ಗೆ ಸ್ಯಾಂಪಲ್ಸ್ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಆರ್ಟಿಕಲ್ಸ್, ತುಂಬಾ ಆರ್ಟಿಕಲ್ಸ್ ನಮ್ಮ ಹತ್ರ ಅಪ್ಡೇಟ್ ಆಗಿದೆ.
ಸೂಪರ್.
100% ಕಾಟನ್ ನಲ್ಲಿ ನಿಮ್ಗೆ ಶಿಪ್ಮೆಂಟ್ ಪ್ಯಾಕ್ ಕಂಡೀಷನ್ ತೋರಿಸ್ತಾ ಇದ್ದೀನಿ, ನೋಡ್ಬೋದು.
ಹ್ಞೂ ಹ್ಞೂ ಓಕೆ.
ಶೋರೂಮ್ ಹೋಗೋದ್ ಕಂಡೀಷನ್ ನಲ್ಲಿ ನಾವು ಗುಡ್ಸ್ ಪ್ರೊವೈಡ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ಆರ್ಟಿಕಲ್ಸ್ ಒನ್ ಬೈ ಒನ್ ತೋರಿಸ್ತಾ ಇರ್ತೀನಿ, ನೋಡ್ತಾ ಇರಿ. ಆರ್ಟಿಕಲ್ಸ್, ಜೋರ್ದಾರ್ ಆರ್ಟಿಕಲ್ಸ್ ನಲ್ಲಿ ನಮ್ಮ ಹತ್ರ ಕಲರ್ಸ್ ವೆರೈಟಿ ಅಪ್ಡೇಟ್ ಆಗಿದೆ.
ಹ್ಞೂ ಹ್ಞೂ
ನೆಕ್ಸ್ಟ್ ನಮ್ಮ ಹತ್ರ ಡೆನಿಮ್ ಆಫರ್ ನಡೀತಾ ಇದೆ, which is one buy one at 699, buy two piece at 1000 rupees.
ಹ್ಞೂ ಹ್ಞೂ 1000 ರುಪೀಸಲ್ಲಿ ಕೊಡ್ತಾ ಇರಾ?
Denim 100% original quality denim ನೋಡ್ಬೋದು, ಫ್ಯಾಬ್ರಿಕ್ ನೋಡ್ಬೋದು, 100% Original products ನೋಡ್ಬೋದು, ಕ್ವಾಲಿಟಿ ನೋಡ್ಬೋದು, ಫಿನಿಶಿಂಗ್ ನೋಡ್ಬೋದು, ಸ್ಟಿಚಿಂಗ್ ಕ್ವಾಲಿಟಿ ಎಲ್ಲ ಅಬ್ಸರ್ವ್ ಮಾಡ್ಬೋದು.
ಓಕೆ, ಸೂಪರ್. ಹ್ಞೂ ಹ್ಞೂ
You will get it for 1000 rupees two denims.
okay, super ಆಗಿದೆ. ಹಾಂ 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 ಸೂಪರ್ ಆಗಿದೆ.
ನೋಡ್ಬೋದು, ತುಂಬಾ ಕಲರ್ಸ್ ಇದೆ ನೋಡಿ ಸರ್.
ಅದರಲ್ಲೂ ಕಲರ್ಸ್ ಆಪ್ಷನ್ ಕೂಡ ಬರುತ್ತೆ.
ಕಲರ್ಸ್ ಗ್ರೇ ಕಲರ್ಸ್ ವೆರೈಟಿ ಇದೆ ಸರ್.
ಹಾಂ ಹಾಂ
ಇದರಲ್ಲಿ 28 ಇಂದ ನಿಮ್ಗೆ 38 ತಕ್ಷಣ ಬರುತ್ತೆ.
ಓಕೆ, 38 ಥರ ಬರುತ್ತೆ.
ಎಸ್, 28 ಇಂದ 38 ತಕ್ಷಣ ಬರುತ್ತೆ.
ಓಕೆ. ಹಾಂ ಹಾಂ
ಕಲರ್ ಶೇಡ್ಸ್ ವೆರೈಟಿ ಇದೆ, ನೋಡ್ತಾ ಇದೆ. ಆರ್ಟಿಕಲ್ಸ್ ಲೈಟ್ ನಲ್ಲಿ, ಡಾರ್ಕ್ಸ್ ನಲ್ಲಿ, ಇನ್ನ ಪ್ರೀಮಿಯಂ ಬೇರೆ.
ಸೂಪರ್. ಎಲ್ಲ ಕಲರ್ಸಲ್ಲೂ ಬೇಕಾದ್ರೆ ಸಿಗುತ್ತೆ.
ಎಸ್ ಸರ್, ಇನ್ನ ಪ್ರೀಮಿಯಂ ಕ್ವಾಲಿಟಿನಲ್ಲಿ ಇನ್ನೂ ಬೇಕಂದ್ರೆ we will give you in a very good rates.
ಓಕೆ. ಹಾಂ ಹಾಂ Okay sir.
Next ನಮ್ಮ ಹತ್ರ ಶರ್ಟ್ಸ್ ಇದೆ sir.
ಹ್ಞೂ
First we'll complete garment section sir.
ಹಾಂ ಹಾಂ
ನೋಡ್ಬೋದು, ಈ ತರ ಶರ್ಟ್ಸ್ ನಮ್ಮ ಹತ್ರ ಅಪ್ಡೇಟ್ ಆಗಿದೆ.
ಹ್ಞೂ ಓಕೆ.
ಒಂದ್ ತಗೊಂಡ್ರೆ 399 ರುಪೀಸು, 1000ಗೆ ತ್ರೀ ಶರ್ಟ್ಸ್.
ಹ್ಞೂ ಹ್ಞೂ
ನೋಡ್ತಾ ಇರಿ ಆರ್ಟಿಕಲ್ಸ್, ತುಂಬಾ ವೆರೈಟಿ ಅಪ್ಡೇಟ್ಸ್ ಆಗಿದೆ.
ಹಾಂ ಹಾಂ ಓಕೆ, ನೋಡ್ಬೋದು, ಎಲ್ಲ ಲೇಟೆಸ್ಟ್ ಟ್ರೆಂಡಿಂಗ್ ಕಲೆಕ್ಷನ್ಸ್ ಇಟ್ಟಿದ್ದೀರಾ, ಅದು ಕೂಡ ಸೂಪರ್ ಆಗಿ ಕಾಣ್ತಿದೆ.
Yes sir, trending collections ಇದೆ.
ಹಾಂ ಹಾಂ
ಹಾಫ್ ಸ್ಲೀವ್ಸ್ ನಲ್ಲಿ, ಫುಲ್ ಸ್ಲೀವ್ ನಲ್ಲಿ ತುಂಬಾ ಕಲರ್ಸ್ ಇದೆ. Small, medium, large, XL, double XL ತಕ್ಷಣ ನಮ್ಮ ಹತ್ರ ಸೈಜಸ್ ಅಪ್ಡೇಟ್ ಆಗಿದೆ.
ಓಕೆ.
ನೋಡ್ತಾ ಇರಿ ಆರ್ಟಿಕಲ್ಸ್, ತುಂಬಾ ಆರ್ಟಿಕಲ್ಸ್ ಅಪ್ಡೇಟ್ ಆಗಿದೆ.
ಹ್ಞೂ ಹ್ಞೂ
ಫ್ಲಾಟ್ 999 ನಲ್ಲಿ ಮೂರ್ ಶರ್ಟ್ ಸಿಗುತ್ತೆ ನಮ್ಮ ಹತ್ರ. ನೋಡ್ತಾ ಇರಿ, ತುಂಬಾ ವೆರೈಟಿ ಅಪ್ಡೇಟ್ ಆಗಿದೆ.
ಹ್ಞೂ ಹ್ಞೂ
ಇಲ್ಲೂ ತೋರಿಸ್ತೀನಿ, ನೋಡ್ಬೋದು. ಟೈಮ್ ಬಹಳ ಕಮ್ಮಿ ಇದೆ, ಅದಕ್ಕೆ ಬಹಳ ರೇಂಜ್ ಕಂಪ್ಲೀಟ್ ಮಾಡ್ಬೇಕಿರ್ತದೆ.
ಇಲ್ಲೇ ಬಂದರೆ ಎಲ್ಲಾನು ನೋಡ್ಬೋದು.
ಹೌದು, you can visit the store, you will get to know whatever range we are maintaining here.
okay. ಹ್ಞೂ ಹ್ಞೂ
First we'll complete with the lowers. Bottoms में हमारे पास जो we have variety of collections, cargo, denim, jeans, ತುಂಬಾ ವೆರೈಟಿ ಇದೆ.
ಹಾಂ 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 ಹಾಂ
I show you.
so ಇಲ್ಲೂ ನೋಡ್ಬೋದು ಆ್ಯಕ್ಚುಲಿ ಎಷ್ಟು ಡೆನಿಮ್ಸ್ ಎಲ್ಲ ಇದೆ ಅಂತ, ಎಷ್ಟು quality ಇದೆ.
Yes sir,
ಸೊ ಸಿಕ್ಕಾಪಟ್ಟೆ ಇದೆ. ಕಾಟನು ಇದೆಯಾ ಸರ್ ನಿಮ್ಮ ಹತ್ರ?
cotton pants, cargo pants ತುಂಬಾ ವೆರೈಟಿ ಇದೆ ಸರ್. ನೋಡ್ಬೋದು, ಕಾರ್ಗೋ ಬ್ಯೂಟಿಫುಲ್ ಕಲೆಕ್ಷನ್ಸ್
ಹ್ಞೂ ಹ್ಞೂ
ನೋಡ್ಬೋದು. ಈ ತರ ತುಂಬಾ ಬ್ಯೂಟಿಫುಲ್ ಕಲರ್ಸ್ ಇದೆ.
ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಕಾರ್ಗೋ ಫಸ್ಟ್ ಕಂಪ್ಲೀಟ್ ಮಾಡ್ಬಿಡ್ತೀನಿ. ನೋಡ್ತಾ ಇರಿ ಆರ್ಟಿಕಲ್ಸ್, ಕಲರ್ಸ್ ಸರ್.
ಕಾರ್ಗೋಲ ಎಷ್ಟು ಬರ್ಬೋದು ಸರ್ ಪ್ರೈಸಿಂಗು?
ಫ್ಲಾಟ್ 1199 ನಲ್ಲಿ ನಿಮ್ಗೆ 100% pure RFD fabric cotton ನಲ್ಲಿ ನಿಮ್ಗೆ ನೋಡ್ತಾ ಇರಿ ಡಿಸೈನಿಂಗ್ಸ್, ಜಬರ್ದಸ್ತ್ ಡಿಸೈನಿಂಗ್ಸ್ ನಲ್ಲಿ ನಮ್ಮ ಹತ್ರ ಸ್ಟಾಕ್ ಅಪ್ಡೇಟ್ ಆಗಿದೆ.
ಹಾಂ ಹಾಂ ಹ್ಞೂ ಹ್ಞೂ
ನೋಡ್ತಾ ಇರಿ ಆರ್ಟಿಕಲ್ಸ್, ಜಿಪ್ ನೋಡ್ಬೋದು, ಫಿನಿಶಿಂಗ್ ನೋಡ್ಬೋದು, Fabric touch and feel ಗೊತ್ತಾಗ್ತದೆ ನಿಮ್ಗೆ.
ಹ್ಞೂ ಹ್ಞೂ okay.
ಬಂದ್ ವಿಸಿಟ್ ಮಾಡಿ ಸ್ಟೋರ್ಗೆ.
ಹ್ಞೂ ಹ್ಞೂ
ಒಂದ್ಸತಿ ಸ್ಟೋರ್ಗೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. See, you can check out the colour chart.
Okay, ಎಷ್ಟೊಂದು ಕಲರ್ಸ್ ಆಪ್ಷನ್ ಇದೆ.
Yes sir, yes sir, ವೆರೈಟಿ ತುಂಬಾ ಇದೆ.
ಯಾವುದು ಕಲರ್ ಇಲ್ಲ ಅಂತ ಇಲ್ಲ, ಆಲ್ಮೋಸ್ಟ್ ಎಲ್ಲ colours ಇದೆ.
So you can visit the store.
ಹಾಂ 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 ಓಕೆ.
Next ನಮ್ಮ ಹತ್ರ ಕಾಟನ್ ಪ್ಯಾಂಟ್ಸ್ ನಲ್ಲಿ ತುಂಬಾ ಬ್ಯೂಟಿಫುಲ್ ಸ್ಟಾಕ್ಸ್ ಅಪ್ಡೇಟ್ ಆಗಿದೆ.
ಹ್ಞೂ ಹ್ಞೂ
Let me show you cotton pants also.
ಹ್ಞೂ ಹ್ಞೂ
Okay, this you can check out cotton pants, Marco Polo brand ಇದು, ಜಬರ್ದಸ್ತ್ ಇದು.
ಓ, ಎಷ್ಟು ಚೆನ್ನಾಗಿದೆ ನೋಡಿ.
ಆನ್ಲೈನ್ ಚೆಕ್ ಮಾಡಬಹುದು.
ಹ್ಞೂ ಹ್ಞೂ
You 10,000 plus MRP ಬರುತ್ತೆ ಇಂಡಿಯನ್ ರುಪೀಸ್ ಕನ್ವರ್ಟ್ ಮಾಡಿದ್ರೆ.
ಹ್ಞೂ ಹ್ಞೂ
This is for export brand ಇದು ನೋಡ್ಬೋದು.
ಹ್ಞೂ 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 Export brand.
Yes sir, ಇದರಲ್ಲಿ ಕಲರ್ ಚಾರ್ಟ್ ತೋರಿಸ್ತೀನಿ, ನೋಡ್ತಾ ಇರಿ ಆರ್ಟಿಕಲ್ಸ್.
ಓಕೆ. ಹ್ಞೂ ಹ್ಞೂ
ವೆರಿ ಬ್ಯೂಟಿಫುಲ್ ಫಿನಿಶಿಂಗು ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಕಲರ್ಸ್ ಸರ್.
ಹ್ಞೂ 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 ಓಕೆ. ಇದೆಲ್ಲ ಪ್ರೈಸ್ ಎಷ್ಟು ಬರುತ್ತೆ ಸರ್ ನಿಮ್ಮ ಹತ್ರ?
ಫ್ಲಾಟ್ 899 ರುಪೀಸ್ ನಲ್ಲಿ ನಾವು ಕೊಡ್ತಾ ಇದೀವಿ. ಸೊ ಅಪ್ರಾಕ್ಸಿಮೇಟ್ಲಿ 91% ಆಫ್ ಆಯ್ತು ನಿಮ್ಗೆ.
ಹಾಂ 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 ಸೂಪರ್. ಹಾಂ ಹಾಂ
ಎಸ್ ಸರ್, ಇದರಲ್ಲಿ ಕಲರ್ಸ್ ನೋಡ್ತಾ ಇರಿ, ಆರ್ಟಿಕಲ್ಸ್ ನೋಡ್ತಾ ಇರಿ, ಫಿಟ್ಟಿಂಗ್ಸ್ ನೋಡ್ತಾ ಇರಿ, ಜಬರ್ದಸ್ತ್ ಫಿಟ್ಟಿಂಗ್ಸು ನೋಡ್ಬೋದು.
ಹ್ಞೂ ಹ್ಞೂ
ಈ ತರ ಸ್ಟಿಚಿಂಗ್ಸು, ಈ ತರ ಎಲ್ಲ ಎಕ್ಸ್ಪೋರ್ಟ್ಗೆ ಮಾಡೋದು quality.
Okay. ಹಾಂ ಹಾಂ
So we are giving you flat 899 rupees ನಲ್ಲಿ. ನೋಡ್ತಾ ಇರಿ ಆರ್ಟಿಕಲ್ಸ್, ತುಂಬಾ ಕಲರ್ಸ್, ತುಂಬಾ ವೆರೈಟಿ ಅಪ್ಡೇಟ್ ಆಗ್ತಲೇ ಇರ್ತದೆ.
ಹ್ಞೂ ಹ್ಞೂ
ಸೊ ಎಷ್ಟು ಬೇಗ ಆಗ್ತದೆ ಬೇಗ ಬೇಗ ಬಂದು ವಿಸಿಟ್ ಮಾಡಿ ಗ್ರಾಬ್ ಮಾಡ್ಕೊಡಿ ಕಲೆಕ್ಷನ್ಸು.
ಹ್ಞೂ ಹ್ಞೂ ಹ್ಞೂ
ತುಂಬಾ ವೆರೈಟೀಸ್ ಇದೆ sir.
Super.
Yes sir, next ನಾನು ಡೆನಿಮ್ಸ್ ಕಲೆಕ್ಷನ್ ತೋರಿಸ್ತೀನಿ.
ಹಾಂ ಹಾಂ ಹ್ಞೂ ಹ್ಞೂ
So whatever we have in denims also I show you whatever colours has been updated in this denims.
ಹಾಂ ಹಾಂ Okay. So ಡೆನಿಮ್ ಕಲೆಕ್ಷನ್ಸ್ ಇದೆ.
Sir ನೋಡ್ತಾ ಇರಿ ಆರ್ಟಿಕಲ್ಸು, ತುಂಬಾ ಕಲರ್ಸ್ ಅಪ್ಡೇಟ್ ಆಗಿದೆ ನೋಡ್ಬೋದು.
ಓಕೆ.
ಈ ತರ ಬ್ರಾಂಡ್ಸು, ಪ್ರೀಮಿಯಂ ಬ್ರಾಂಡ್ಸ್ ನಲ್ಲಿ ಕಲರ್ಸ್ ನೋಡ್ಬೋದು, ಆರ್ಟಿಕಲ್ಸ್ ನೋಡ್ಬೋದು, ಡಿಸೈನ್ಸ್ ನೋಡ್ಬೋದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಟೋನ್ ಬೇಕಾದ್ರೆ ಸಿಗುತ್ತೆ.
ನೋಡ್ತಾ ಇರಿ, ಟೋನ್ ನಲ್ಲಿ ಬಹಳ ಜನ ಎಸ್ ಸರ್, ಟೋನ್ ನಲ್ಲಿನೂ ನಮ್ಮ ಹತ್ರ ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಪ್ಡೇಟ್ ಆಗಿದೆ.
ಆ ಥರ ಆಪ್ಷನ್ಸ್ ಅವೈಲೇಬಲ್ ಇದೆ. ಹಾಂ ಹಾಂ
ನೋಡ್ಬೋದು, ಟ್ರಿಮ್ಸ್ ನೋಡ್ಬೋದು, ಬ್ಯೂಟಿಫುಲ್ 100% ಬ್ರ್ಯಾಂಡ್ ಫಿನಿಶಿಂಗು.
ಹ್ಞೂ ಹ್ಞೂ
ಲೋಕಲ್ ನಾವು ಮಾಡಲ್ಲ. ನೋಡ್ತಾ ಇರಿ ಆರ್ಟಿಕಲ್ಸ್, ಬ್ರ್ಯಾಂಡ್ಸ್ ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು ಕ್ವಾಲಿಟಿ.
ಹ್ಞೂ ಹ್ಞೂ
ಎಸ್ ಸರ್, ಇದು ನೋಡ್ಬೋದು. We are giving you flat 999.
Spykar, okay, 999 ಸಿಗ್ತಾ ಇದೆ.
ಹಾ, 999 ನಲ್ಲಿ ಡೆನಿಮು.
ಹಾಂ, ಓಕೆ.
ಇದು ನಿಮ್ ವಿಡಿಯೋ ನೋಡ್ಕೊಂಡು ಬಂದ್ರೆ ಫ್ಲಾಟ್ ₹799, ಮೂರ್ ಪೀಸ್ ತಗೊಳ್ಬೇಕು.
ಹ್ಞೂ ಹ್ಞೂ
Minimum quantity you have to buy three, you will get it only for ₹799.
ಹ್ಞೂ ಹ್ಞೂ
ಈ ತರ ಪ್ರೀಮಿಯಂ ಬ್ರಾಂಡ್ಸ್ ನಲ್ಲಿ ಆರ್ಟಿಕಲ್ಸ್ ನೋಡ್ಬೋದು.
ಹಾಂ ಹಾಂ ಓಕೆ.
ಎಸ್ ಸರ್, ಇದೆಲ್ಲ ಎಲ್ಲ ಪ್ರೀಮಿಯಂ ಬ್ರಾಂಡ್ಸ್ ಡೆನಿಮ್ಸ್ ನೋಡ್ಬೋದು.
ಹ್ಞೂ ಹ್ಞೂ
ಬ್ಯೂಟಿಫುಲ್ ಕಲೆಕ್ಷನ್ಸ್ ಇರ್ತದೆ, ತುಂಬಾ ವೆರೈಟೀಸ್ ಇದೆ.
ಹ್ಞೂ ಹ್ಞೂ
ಸೈಜಸ್ ಅಪ್ ಟು 38, 40 ತಕ್ಷಣ ಸಿಗತ್ತೆ.
38, 40 ತನಕ ಸಿಗುತ್ತೆ.
ಇನ್ನೊಂದು ರೇಂಜ್ ಇದೆ ನಮ್ಮ ಹತ್ರ, that is for ₹799.
ಹ್ಞೂ ಹ್ಞೂ
So ನೋಡ್ತಾ ಇರಿ ಆರ್ಟಿಕಲ್ಸ್, ತುಂಬಾ ವೆರೈಟಿ ಸ್ಟಾಕ್ಸ್ ಅಪ್ಡೇಟ್ ಆಗಿದೆ.
ಹ್ಞೂ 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 ಹ್ಞೂ
So we can't describe you in everything in the video.
ಹ್ಞೂ ಹ್ಞೂ
Store visit ಮಾಡಿದ್ರೇನೆ ನಿಮಗೆ ಗೊತ್ತಾಗ್ತದೆ ಏನೇನು ಕಲೆಕ್ಷನ್ಸ್ ಅಪ್ಡೇಟ್ ಆಗಿದೆ.
ಫ್ಲೈಯಿಂಗ್ ಮಿಷಿನ್ ಎಲ್ಲನೂ ಇದೆ.
ಎಸ್ ಸರ್, ಪ್ಲಸ್ ಸೈಜು ಪ್ಯಾಂಟ್ಸ್ನು ನಮ್ಮ ಹತ್ರ ಇದೆ, ನೋಡ್ಬೋದು.
ಓಕೆ.
48 size pant, 48 size.
ಜಾಗರ್ ಟೈಪ್ಸ್ ಇದು 48.
Yes sir, brand ನಲ್ಲಿ ಸಿಗತ್ತೆ ನಿಮ್ಗೆ.
ಯಪ್ಪ. ಹಾಂ ಹಾಂ
So this is also for ₹899. Up to 5XL ನಮ್ಮ ಹತ್ರ ಕಲೆಕ್ಷನ್ಸ್ ಬರ್ತಾ ಇರ್ತದೆ.
ಹ್ಞೂ ಹ್ಞೂ 5XL ತನಕ.
ಎಸ್ ಸರ್, 5XL ತಕ್ಷಣ ನಮ್ಮ ಹತ್ರ ಸ್ಟಾಕ್ಸ್ ಬರ್ತಾ ಇರ್ತದೆ.
ಹ್ಞೂ ಹ್ಞೂ
ಇದು ನೋಡ್ಬೋದು, ಶರ್ಟ್ಸ್ ವೆರೈಟಿ ನಮ್ಮ ಹತ್ರ ತುಂಬಾ ಶರ್ಟ್ಸ್ ವೆರೈಟಿನೂ ಐತೆ.
ಹ್ಞೂ ಹ್ಞೂ
ಶರ್ಟ್ಸ್ ವೆರೈಟಿನಲ್ಲಿ ರೇಂಜ್ ಹೇಳ್ಬಿಡ್ತೀನಿ. This is only for ₹499 flat price.
Okay.
ನೋಡ್ತಾ ಇರಿ ಆರ್ಟಿಕಲ್ಸ್, ನಿಮ್ಗೆ ತೋರಿಸ್ತೀನಿ ಆರ್ಟಿಕಲ್ಸ್.
ಹ್ಞೂ ಹ್ಞೂ
ಸೊ ತುಂಬಾ ವೆರೈಟೀಸ್ ಅಪ್ಡೇಟ್ ಆಗಿದೆ, ನೋಡ್ಬೋದು.
ಹ್ಞೂ ಹ್ಞೂ
100% ಪ್ಯೂರ್ ಕಾಟನ್ ಫ್ಯಾಬ್ರಿಕ್ ನಲ್ಲಿ stretchable.
pure cotton Sir. Okay.
Yes sir, ನೋಡ್ಬೋದು ಈ ತರ ಬ್ರಾಂಡ್ಸ್, ಪ್ರೀಮಿಯಂ ಬ್ರಾಂಡ್ಸ್ ನಲ್ಲಿ ನೋಡ್ತಾ ಇರಿ ಆರ್ಟಿಕಲ್ ₹499 ನಲ್ಲಿ ಫ್ಲಾಟ್ ಪ್ರೈಸ್ ನಲ್ಲಿ ಸಿಗುತ್ತೆ.
ಹ್ಞೂ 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 ಹ್ಞೂ
ನೋಡ್ತಾ ಇರಿ ಆರ್ಟಿಕಲ್ಸ್, ₹499 ನಲ್ಲಿ ಫ್ಲಾಟ್ ಸಿಗುತ್ತೆ.
ಹ್ಞೂ ಹ್ಞೂ
ತುಂಬಾ ವೆರೈಟೀಸ್, ತುಂಬಾ ಕಲರ್ ಸ್ಟಾಕ್ಸ್ ಅಪ್ಡೇಟ್ ಆಗಿದೆ.
ಹ್ಞೂ ಹ್ಞೂ
ಸ್ಟೋರ್ ಬಂದ್ ವಿಸಿಟ್ ಮಾಡಬಹುದು, ಗ್ರಾಬ್ ಮಾಡಬಹುದು ಕಲೆಕ್ಷನ್ಸ್ ನೋಡ್ಬೋದು.
ಸೂಪರ್. ಹ್ಞೂ ಹ್ಞೂ
ನೆಕ್ಸ್ಟ್ ಪ್ರೀಮಿಯಂ ಸೆಕ್ಷನ್ ನಮ್ಮ ಹತ್ರ ಐತೆ ಶರ್ಟ್ಸ್.
ಹಾಂ ಹಾಂ
This is for ₹699, ನೋಡ್ಬೋದು. Yes sir, this is premium brands ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು.
699 ರುಪೀಸಿಗೆ ಸಿಗುತ್ತೆ. okay ಓಕೆ. ಹಾಂ ಹಾಂ
ವೆರಿ ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಪ್ಡೇಟ್ ಆಗಿದೆ.
ಹ್ಞೂ ಹ್ಞೂ
ಫುಲ್ ಸ್ಲೀವ್ಸ್ ನಲ್ಲಿ, ಹಾಫ್ ಸ್ಲೀವ್ಸ್ ನಲ್ಲಿ ನೋಡ್ಬೋದು.
ಹ್ಞೂ ಹ್ಞೂ
ಈ ತರ ಕಲೆಕ್ಷನ್ಸ್ ಆಫ್ ಬ್ರಾಂಡ್ಸ್ ಅಪ್ಡೇಟ್ ಆಗಿದೆ.
ಹ್ಞೂ ಹ್ಞೂ
ನೋಡ್ತಾ ಇರಿ ಆರ್ಟಿಕಲ್ಸ್, ತುಂಬಾ ವೆರೈಟೀಸ್ ಇದೆ,
ಹ್ಞೂ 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 ವಾವ್, ಕಲೆಕ್ಷನ್ಸ್ ಎಲ್ಲ ಕಲರ್ಸಲ್ಲೂ ಇದೆ.
ನೋಡ್ಬೋದು. ತುಂಬಾ ಕಲೆಕ್ಷನ್ಸ್ ಇದೆ.
ಹಾಂ ಹಾಂ
ಸೊ ಬೇಗ ಬೇಗ ಬಂದು ವಿಸಿಟ್ ಮಾಡ್ಕೊಂಡು ಗ್ರಾಬ್ ಮಾಡಬಹುದು collections.
ಹ್ಞೂ ಹ್ಞೂ
Next will show you sweat shirts, hoodies and jackets.
ಹ್ಞೂ ಹ್ಞೂ
Jackets range complete ಮಾಡೋಣ.
ಹ್ಞೂ ಹ್ಞೂ
ನೋಡ್ತಾ ಇರಿ ಆರ್ಟಿಕಲ್ಸ್, ಜಬರ್ದಸ್ತ್ ಜಾಕೆಟ್ ಕಲೆಕ್ಷನ್ ಅಪ್ಡೇಟ್ ಆಗಿದೆ. MRP goes to ₹11,000. Jackets observe ಮಾಡ್ಬೋದು, ಕ್ವಾಲಿಟಿ ತುಂಬಾ ವೆರೈಟಿ ಇದೆ ಸರ್, ತುಂಬಾ ವೆರೈಟೀಸ್ ಇದೆ ನೋಡ್ಬೋದು.
ಹ್ಞೂ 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 ಹ್ಞೂ
ಈ ತರ ಪರ್ಫೆಕ್ಟ್ ಜಾಕೆಟ್ಸು, ಬಾಂಬರ್ ಜಾಕೆಟ್ಸು ನೋಡ್ಬೋದು.
ಓಕೆ. ಹ್ಞೂ ಹ್ಞೂ
1499 ಇದು ಸೇಲ್ ಪ್ರೈಸು.
ಸೇಲ್ ಪ್ರೈಸು. ಹಾಂ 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 ಹಾಂ
ಇದು ಬ್ರಾಂಡ್ಸ್ ಅಬ್ಸರ್ವ್ ಮಾಡ್ಬೋದು.
ಹ್ಞೂ ಹ್ಞೂ
ಇದೆಲ್ಲ ಆನ್ಲೈನ್ ಅಲ್ಲಿ ಯಾಕಂದ್ರೆ ಗೊತ್ತಾಗ್ತದೆ.
ಹ್ಞೂ ಹ್ಞೂ
MRPs goes 13,000, 14,000.
13, 14 above.
ಇದು ವೇಟ್ ಚೆಕ್ ಮಾಡ್ಬೋದು, ಆಲ್ಮೋಸ್ಟ್ 4 kg ತಕ್ಷಣ, 3 kg ತಕ್ಷಣ ಬರುತ್ತೆ.
ಹೌದೌದು. ಹಾಂ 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 ಓಕೆ.
ಹೆವಿ ಜಾಕೆಟ್ಸು, ವಿಂಟರ್ ವೇರು ನೋಡ್ಬೋದು, ತುಂಬಾ ವೆರೈಟಿ.
ಸೊ ಆಲ್ಮೋಸ್ಟ್ ಟ್ರಿಪ್ ಹೋಗೋರ್ಗೆಲ್ಲ ಒಂದು ಆಲ್ಮೋಸ್ಟ್ ಒಂದು ಬೆಸ್ಟ್ ಪ್ಲೇಸ್ ಅಂತ ಕೂಡ ಹೇಳ್ಬೋದು.
ಎಸ್, ನೋಡ್ಬೋದು ಈ ತರ ಕಾರ್ಗೋ ಜಾಕೆಟ್ಸು, ಬ್ಯೂಟಿಫುಲ್ ಕಲೆಕ್ಷನ್ಸು ನೋಡ್ತಾ ಇರಿ ಆರ್ಟಿಕಲ್ಸು.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ಹತ್ರ ಇದು ಬ್ರ್ಯಾಂಡ್ದು ಜಾಕೆಟ್ಸ್ನು ಐತೆ.
ಹ್ಞೂ ಹ್ಞೂ
ಅದ್ ನೋಡ್ಬೋದು ಆರ್ಟಿಕಲ್, ಸೇಮ್ ಆರ್ಟಿಕಲ್ ಅಪ್ಡೇಟ್ ಆಗಿದೆ.
ಓಕೆ, ಜಸ್ಟ್ ಪ್ಯಾಕಿಂದ ಓಪನ್ ಮಾಡಿದ್ದು ನೋಡಿ ಹೆಂಗಿದೆ ಅಂತ.
ಎಸ್, 1199. MRPನೂ ತೋರಿಸ್ತೀನಿ. 4999 MRP ಇದೆ.
ಹ್ಞೂ ಹ್ಞೂ
100% original fresh goods ಸಿಗುತ್ತೆ.
ಹ್ಞೂ ಹ್ಞೂ
ಸ್ಟೋರ್ ಬಂದ್ ವಿಸಿಟ್ ಮಾಡ್ಬೋದು, ನೋಡ್ತಾ ಇರ್ಬೋದು ಆರ್ಟಿಕಲ್ಸ್. ಈ ತರ ಕಾರ್ಗೋ ಜಾಕೆಟ್ಸ್ ನಮ್ಮ ಹತ್ರ ಅಪ್ಡೇಟ್ ಆಗಿದೆ, ನೋಡ್ಬೋದು.
ಹ್ಞೂ ಹ್ಞೂ
ಬ್ಯೂಟಿಫುಲ್ ಬ್ರಾಂಡ್ಸ್ ನಲ್ಲಿ ನೋಡ್ತಾ ಇರಿ ಆರ್ಟಿಕಲ್ಸ್.
ಹ್ಞೂ ಹ್ಞೂ
ಇದೂನು ಸಖತ್ತಾಗಿದೆ.
ಸಕ್ಕತ್ತಾಗಿದೆ ಆ್ಯಕ್ಚುಲಿ. ಹಾಂ ಹಾಂ.
ಕಾಟ್ರೈ ಫ್ಯಾಬ್ರಿಕ್ ನಲ್ಲಿ ಜಬರ್ದಸ್ತ್ ಕಲೆಕ್ಷನ್ಸ್ ಅಪ್ಡೇಟ್ ಆಗಿದೆ. ನೆಕ್ಸ್ಟ್ ಇನ್ನೊಂದು ಜಬರ್ದಸ್ತ್ ಸ್ವೆಟ್ ಶರ್ಟ್ ತೋರಿಸ್ತೀನಿ, ಫ್ಲಾಟ್ 499 ರುಪೀಸ್ ನಲ್ಲಿ. ನೋಡ್ತಾ ಇರಿ ಆರ್ಟಿಕಲ್, 499 ರುಪೀಸ್ ನಲ್ಲಿ ಸರ್.
ವಾವ್, ಸೂಪರ್. ಹ್ಞೂ ಹ್ಞೂ
100% Original brand 499.
ಹ್ಞೂ ಹ್ಞೂ
ಇದು MRP check ಮಾಡಬಹುದು, 1499, 499 ರುಪೀಸ್ ನಲ್ಲಿ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ
ನೋಡ್ತಾ ಇರಿ ಆರ್ಟಿಕಲ್ಸ್.
ಹ್ಞೂ ಹ್ಞೂ
ಈ ತರ ಸ್ವೆಟ್ ಶರ್ಟ್ಸ್ ಅಪ್ಡೇಟ್ ಆಗಿದೆ.
ಸೂಪರ್.
ಆಮೇಲೆ ಹುಡೀಸು 599 ರುಪೀಸ್ ನಲ್ಲಿ ಸಿಗ್ತಾ ಇದೆ. ನೋಡ್ತಾ, ಎಸ್, 599 ರುಪೀಸ್ ನಲ್ಲಿ ಜಿಪ್ಪರು ಹುಡಿ ತುಂಬಾ ವೆರೈಟೀಸ್ ಅಪ್ಡೇಟ್ ಆಗಿದೆ.
599. ಓಕೆ. ಹ್ಞೂ ಹ್ಞೂ
ಸ್ಟೋರ್ ವಿಸಿಟ್ ಮಾಡಬಹುದು, ಕಲೆಕ್ಷನ್ ಅಬ್ಸರ್ವ್ ಮಾಡಬಹುದು.
ಹ್ಞೂ ಹ್ಞೂ
ತುಂಬಾ ವೆರೈಟೀಸ್ ಅಪ್ಡೇಟ್ ಆಗಿದೆ. ಆಮೇಲೆ ನಮ್ಮ ಹತ್ರ ಪ್ರೀಮಿಯಂ ಬ್ರಾಂಡ್ಸ್ ನಲ್ಲಿ ಹುಡೀಸು ಮತ್ತೆ ಸ್ವೆಟ್ ಶರ್ಟ್ಸ್ ತೋರಿಸ್ತೀನಿ, ನೋಡ್ಬೋದು.
ಹ್ಞೂ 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 ಹ್ಞೂ
ಇದು active wear sweat shirts, zipper active wear jackets ನೋಡ್ಬೋದು.
ಹ್ಞೂ ಹ್ಞೂ
ಜಿಮ್ಗೆ ಯಾರಾದ್ರು ಹೋದ್ರೆ ಡ್ರೈ ಫಿಟ್ ನಲ್ಲಿ ನಮ್ಮ ಹತ್ರ ಸ್ಟಾಕ್ಸ್ ಅಪ್ಡೇಟ್ ಆಗಿದೆ. 100% ಒರಿಜಿನಲ್.
ಹ್ಞೂ ಹ್ಞೂ
ನೋಡ್ತಾ ಇರಿ ಆರ್ಟಿಕಲ್ಸ್, ತುಂಬಾ ವೆರೈಟಿ ಇದೆ sir.
ಹ್ಞೂ ಹ್ಞೂ
We can't show you in the video, but ಏನೇನ್ ಸ್ಟಾಕ್ಸ್ ಇದೆ ನಾವು ತೋರಿಸ್ಬೋದು ಅಷ್ಟೇ.
ಹ್ಞೂ ಹ್ಞೂ
Little bit collections of the stocks we can show you. ಈ ತರ ಮುಫ್ತಿ ಜಾಕೆಟ್ಸು ನೋಡ್ತಾ ಇರಿ ಆರ್ಟಿಕಲ್.
ಹ್ಞೂ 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 ಹ್ಞೂ
ಈ ತರ jackets, premium brand jackets.
Okay.
You can check out the price, 1199.
ಹ್ಞೂ ಹ್ಞೂ
ಯಾವ್ದು ಬ್ರ್ಯಾಂಡ್ ನೋಡ್ಬೋದು.
ಹ್ಞೂ ಹ್ಞೂ
ಸೊ MRPನೂ ಹೇಳ್ತೀನಿ ನಾನು, 3495 MRP ಇದೆ. 100% ಒರಿಜಿನಲ್ಲು.
ಓಕೆ.
ನೋಡ್ಬೋದು, ಟಚ್ ಅಂಡ್ ಫೀಲ್ ನಿಮಗೆ ಗೊತ್ತಾಗ್ಬೋದು ಏನೇನು ಸ್ಟಾಕ್ಸ್ ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಸೊ ಈ ಥರ ಪ್ರಿಂಟೆಡ್ಸ್ ನಲ್ಲಿ ಸ್ವಲ್ಪ ಫ್ಯಾನ್ಸಿ ಬೇಕಂತ ಜನಗೆ ಫ್ಯಾನ್ಸಿ ಏನು ಸಿಗತ್ತೆ. ನೋಡ್ತಾ ಇರಿ ಆರ್ಟಿಕಲ್ಸ್, ತುಂಬಾ ವೆರೈಟಿ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಈ ತರ ಸ್ವೆಟ್ ಶರ್ಟ್ ಈ ತರ ಬ್ರಾಂಡ್ಸ್ ನಲ್ಲಿ ನೋಡ್ಬೋದು. ಈ ತರ ಬ್ರಾಂಡ್ಸ್ ನಲ್ಲಿ ಸ್ವೆಟ್ ಶರ್ಟ್ಸು, ಜಾಕೆಟ್ಸು ತುಂಬಾ ವೆರೈಟಿ ಇದೆ.
ಹ್ಞೂ ಹ್ಞೂ
ಇದ್ ರೇಂಜ್ ಬನ್ನಿ 699 ಇಂದ you will get it till 999.
okay, 999 ತನಕ ಸಿಗುತ್ತೆ.
Yes sir.
ಮತ್ತು ಪೂಮಾ ಬ್ಯಾಗ್ಸ್ ಕೂಡ ಇದೆಯಲ್ಲ?
ಬ್ಯಾಗ್ಸ್ ತುಂಬಾ ವೆರೈಟಿ ಇದೆ ಸರ್. ಬ್ಯಾಗ್ಸ್ ನೋಡ್ಬೋದು.
ಹ್ಞೂ ಹ್ಞೂ
Price starts from ₹499 sir. ನೋಡ್ತಾ ಇರಿ ಆರ್ಟಿಕಲ್ಸ್, ತುಂಬಾ ವೆರೈಟಿ ಆರ್ಟಿಕಲ್ಸ್, ಬ್ಯಾಗ್ಸ್ ಅಪ್ಡೇಟ್ ಆಗಿದೆ.
ಹ್ಞೂ ಹ್ಞೂ
ಕಲರ್ಸ್ ಅಬ್ಸರ್ವ್ ಮಾಡಬಹುದು, ಆರ್ಟಿಕಲ್ಸ್ ಅಬ್ಸರ್ವ್ ಮಾಡಬಹುದು,
ಎಷ್ಟು ಸರ್ ಇದು? 1500 ಇರುತ್ತಾ?
ನೋಡ್ಬೋದು. ಇದು 699 rupees after discount.
ಅಷ್ಟೇ? Okay.
MRP ಇದರದ್ದು 1799 ಬರುತ್ತೆ sir.
Okay okay okay.
Yes sir. ಇದು MRP ನೋಡ್ಬೋದು. ಇದನ್ನು 1499, 699 ರುಪೀಸ್ ನಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ.
ಇದು ಬ್ರ್ಯಾಂಡ್ ನೋಡ್ಬೋದು ಸರ್, ಅಬ್ಸರ್ವ್ ಮಾಡ್ಬೋದು.
ಹ್ಞೂ ಹ್ಞೂ
Quality 100% original.
Okay.
We are giving only at ₹599 sir.
ಹ್ಞೂ ಹ್ಞೂ ಹ್ಞೂ
599 ರುಪೀಸ್ನಲ್ಲಿ 100% original bag selection ಬರುತ್ತೆ.
ಹ್ಞೂ ಹ್ಞೂ
ನೋಡ್ತಾ ಇರಿ, ಹುಡೀಸು ತುಂಬಾ ವೆರೈಟೀಸ್ ಇದೆ, ತುಂಬಾ ಆರ್ಟಿಕಲ್ಸ್ ಇದೆ. ನೋಡ್ತಾ ಇರಿ ಆರ್ಟಿಕಲ್ಸ್ ನೋಡ್ಬೋದು. ಈ ತರ colours, beautiful colours sir, very beautiful colours.
variety variety printed ಇದೆ.
100% satisfy ಆಗ್ತೀರಾ ಸ್ಟೋರ್ ವಿಸಿಟ್ ಮಾಡಿದ್ರೆ. You will buy anything in the store.
Super sir. ಹ್ಞೂ ಹ್ಞೂ ಹ್ಞೂ
Menswear ನಲ್ಲಿ total active wear T shirts ತೋರಿಸ್ತೀನಿ, ನೋಡ್ತಾ ಇರಿ.
ಹ್ಞೂ ಹ್ಞೂ
ಫ್ಲಾಟ್ 199 ರುಪೀಸ್ ನಲ್ಲಿ ನೋಡ್ತಾ ಇರಿ, 199 ರುಪೀಸ್ನಲ್ಲಿ ಫ್ಲಾಟು.
ಹ್ಞೂ ಹ್ಞೂ
ನೋಡ್ತಾ ಇರಿ ಆರ್ಟಿಕಲ್ಸು 199 ರುಪೀಸ್ನಲ್ಲಿ beautiful dry fit active T shirts.
ಹಾಂ ಹಾಂ. ಹ್ಞೂ ಹ್ಞೂ
ಜಿಮ್ಗೆ ಹೋಗತ್ತಾರಲ್ಲ, 100% pure dry fit ಫ್ಯಾಬ್ರಿಕ್ಸ್ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಪ್ರೀಮಿಯಂ ಬೇಕಂದ್ರೆ ಪ್ರೀಮಿಯಂ ಬ್ರಾಂಡ್ಸ್ನಲ್ಲಿ ಐತೆ.
ಹ್ಞೂ ಹ್ಞೂ
This will cost you 449 ರುಪೀಸ್ನಲ್ಲಿ.
ಹ್ಞೂ ಹ್ಞೂ
ಜಬರ್ದಸ್ತ್ ಕಲೆಕ್ಷನ್ಸ್ ಇದೆ. ಸ್ಟೋರ್ ವಿಸಿಟ್ ಮಾಡಿ, ನಿಮಗೆ ತೋರಿಸ್ತೀನಿ. ಇನ್ನ ಸ್ವಲ್ಪ ವೆರೈಟೀಸ್ ಎಲ್ಲ ಐತೆ, ತೋರಿಸ್ಬಿಡ್ತೀನಿ.
ಹ್ಞೂ ಹ್ಞೂ.
ನೋಡ್ತಾ ಇರಿ ಆರ್ಟಿಕಲ್ಸ್. ಈ ತರ ಪ್ರೀಮಿಯಂ ಬ್ರಾಂಡ್ಸ್ನಲ್ಲಿ ನಮ್ಮ ಹತ್ರ ಸ್ಟಾಕ್ಸ್ ಅಪ್ಡೇಟ್ ಆಗಿದೆ.
ಓಕೆ, ಈ ಥರ ಸ್ಪೋರ್ಟ್ಸ್ ಪರ್ಸನ್ಗೆಲ್ಲ ಆರಾಮಾಗಿ ಸಿಗುತ್ತೆ ನಿಮಗೆ.
ಎಸ್, ನೋಡ್ಬೋದು, ಈ ತರ ಬ್ಯೂಟಿಫುಲ್ ಬ್ರ್ಯಾಂಡ್ಸು ಅಪ್ಡೇಟ್ ಆಗಿದೆ.
ಓಕೆ. ಹ್ಞೂ ಹ್ಞೂ
ಸೊ ಸ್ಟೋರ್ ವಿಸಿಟ್ ಮಾಡಿ, ನಿಮಗೆ ತೋರಿಸ್ಬಿಡ್ತೀನಿ ಏನೇನು ಸ್ಟಾಕ್ಸ್ ಅಪ್ಡೇಟ್ ಆಗಿದೆ. Next we will show you this collar T shirts and main drop shoulder T shirts, very important.
ಹ್ಞೂ ಹ್ಞೂ
ನೋಡ್ತಾ ಇರಿ, beautiful collection sir, beautiful collections.
ಹ್ಞೂ ಹ್ಞೂ.
ನೋಡ್ತಾ ಇರಿ ಆರ್ಟಿಕಲ್ಸು, ಪ್ರಿಂಟ್ ಅಬ್ಸರ್ವ್ ಮಾಡ್ಬೋದು.
ಇದೆಲ್ಲ ಎಷ್ಟು ಬರ್ಬೋದು ಸರ್ ಪ್ರೈಸು?
₹599 sir.
Okay.
Very beautiful T shirt sir.
ಹ್ಞೂ ಹ್ಞೂ. ನಾವು ಇದು ಕೂಡ ನಾವು ನೋಡ್ಬೋದು, ಎಲ್ಲ ಒಳ್ಳೊಳ್ಳೆ collections ಇದೆ.
Yes, very, very beautiful print, sir. Check out this print, sir. Beautiful prints. Okay, I'll just show you, I'll take you few minutes of this.
ಹ್ಞೂ ಹ್ಞೂ.
Okay, very beautiful colors, sir. Very variety ಬಹಳ ಇದೆ.
ಯಾವುದೇ ತೊಗೊಂಡ್ರು ಸೇಮ್ ರೇಟೇ ಇರುತ್ತೆ, 599.
599 rupees sir, 599 rupees.
ಹಾಂ. ಹ್ಞೂ ಹ್ಞೂ
Stone wash design, grease wash design, ತುಂಬಾ ವೆರೈಟೀಸ್ ಇದೆ ಸರ್.
ಹ್ಞೂ ಹ್ಞೂ
ಫುಲ್ ಪಫ್ ಪ್ರಿಂಟ್ ನಲ್ಲಿ.
ಹ್ಞೂ ಹ್ಞೂ
So and printing guarantee will also be there.
ಹ್ಞೂ ಹ್ಞೂ
3 months ನಲ್ಲಿ ಏನಾದಾದ್ರೆ ಪ್ರಾಡಕ್ಟ್ ರಿಪ್ಲೇಸ್ ಮಾಡಿಸ್ತೀವಿ, ಓಕೆನಾ?
ಹ್ಞೂ ಹ್ಞೂ
And we are dealing with 100% original products, no local, no copy, no fake sir.
ಹ್ಞೂ ಹ್ಞೂ ಹ್ಞೂ
See, you can check out the prints also.
ಹ್ಞೂ ಹ್ಞೂ
ठीक है, next we'll go, I'll show you some round neck T-shirts for regular wears also.
ಹ್ಞೂ ಹ್ಞೂ
ಬಹಳ ಚೆನ್ನಾಗಿದೆ ಕಲೆಕ್ಷನ್, ತೋರಿಸ್ತೀನಿ ಒಂದ್ ಸೆಕೆಂಡು.
ಹ್ಞೂ ಹ್ಞೂ
ಇದು ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು ಕ್ವಾಲಿಟಿ.
ಹ್ಞೂ ಹ್ಞೂ.
ತುಂಬಾ ವೆರೈಟೀಸ್ ಇದೆ ಅದ್ನಲ್ಲಿ.
ಓಕೆ.
ಎಸ್ ಸರ್, ತುಂಬಾ ವೆರೈಟಿ ಇದೆ, ನೋಡ್ಬೋದು.
ಹ್ಞೂ ಹ್ಞೂ
ಇದು ಸ್ಟೋನ್ ಡಿಸೈನ್ಸು, ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ, ನೋಡ್ಬೋದು ಈ ತರ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ. ಇದೆಲ್ಲ ಎಷ್ಟು ಬರ್ಬೋದು sir price?
Flat ₹449 sir.
449.
Yes sir, ತುಂಬಾ ವೆರೈಟೀಸ್ ಇದೆ ಇದರಲ್ಲಿ, ಬ್ರಾಂಡ್ಸ್ ಇದೆ.
Okay okay okay. ಹ್ಞೂ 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 ಹ್ಞೂ.
Very beautiful collections.
Super.
Yes sir, ನೋಡ್ಬೋದು ಈ ತರ ಪ್ರಿಂಟ್ಸು.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಟ್ರ್ಯಾಕ್ ಕಲೆಕ್ಷನ್ಸ್ ಐತೆ ನಮ್ಮ ಹತ್ರ.
ಹ್ಞೂ ಹ್ಞೂ
Tracks starting price 299 ರುಪೀಸಿಂದ 599, 699 ತಕ್ಷಣ ಹೋಗುತ್ತೆ.
ಹ್ಞೂ ಹ್ಞೂ
ನೋಡ್ಬೋದು, fabric full stretchable, 100% quality item, copy local ಮಾಡಲ್ಲ ನಾವು.
ಹ್ಞೂ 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 ಹ್ಞೂ
ಸೊ ನೋಡ್ತಾ ಇರಿ ಆರ್ಟಿಕಲ್ಸ್, ತುಂಬಾ ವೆರೈಟಿ ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ.
ಕಾರ್ಗೋ ಸ್ಟೈಲ್ನಲ್ಲಿ, ಕಾಟನ್ನಲ್ಲಿ, ಇದು ನೋಡಿ, ಇದನ್ನೆಲ್ಲ ಫ್ಯಾನ್ಸಿನಲ್ಲಿ ಬೇಕಂದ್ರೆ.
Fancy. Okay.
Yes sir, cargo ಸ್ಟೈಲ್ನಲ್ಲಿ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ನಮ್ಮ ಹತ್ರ ಸ್ವಲ್ಪ ಇದು ಸ್ವೆಟ್ ಶರ್ಟ್ಸ್ ಐತೆ, ಮತ್ತೆ ಸ್ವಲ್ಪ ಕಾಲರ್ ಟಿ ಶರ್ಟ್ಸ್ ಐತೆ.
ಹ್ಞೂ ಹ್ಞೂ
Buy one at 599, buy three at ₹1200.
ಹ್ಞೂ
ನೋಡ್ತಾ ಇರಿ, ಈ ತರ ಪ್ರೀಮಿಯಂ ಬ್ರಾಂಡ್ಸ್ನಲ್ಲಿ ಟಿ ಶರ್ಟ್ಸ್ ಐತೆ.
ಹ್ಞೂ ಹ್ಞೂ.
ನೋಡ್ತಾ ಇರಿ ಆರ್ಟಿಕಲ್ಸ್, ತುಂಬಾ ವೆರೈಟಿ ಇದೆ sir. So we can't show you in one particular video. So ಏನಿದೆ, ಸ್ಟೋರ್ ವಿಸಿಟ್ ಮಾಡಿ ನೋಡ್ತಾ ಇರಿ ಆರ್ಟಿಕಲ್ಸ್, ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇರ್ತದೆ.
ಹ್ಞೂ ಹ್ಞೂ
ನೋಡ್ತಾ ಇರಿ, ಈ ತರ brands, premium brands, full sleeve T shirt, ಜಬರ್ದಸ್ತ್ ಕಲೆಕ್ಷನ್ಸ್ ಇದೆ ಸರ್.
okay. ಹ್ಞೂ ಹ್ಞೂ
ಸೊ ನಮ್ಮ ಹತ್ರ ಇನ್ನೊಂದು ಸ್ವೆಟ್ ಶರ್ಟ್ ಇದೆ. I'll show you that one also and will complete this garments, then I'll show you footwear also, sir.
ಹ್ಞೂ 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 ಹ್ಞೂ
ನೋಡ್ತಾ ಇರಿ articles, beautiful colours sir, very beautiful colours, ತುಂಬಾ ಕಲರ್ಸ್, ತುಂಬಾ variety.
ಹಾಂ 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 ಹಾಂ
Drop shoulder sweat shirt, very ಜಬರ್ದಸ್ತ್ ಕಲರ್ಸ್, ಪ್ರಿಂಟ್ಸ್, ಎಕ್ಸಾಟಿಕ್ ಪ್ರಿಂಟ್ಸ್, ತುಂಬಾ ಲಿಮಿಟೆಡ್ ಕಲೆಕ್ಷನ್ ಇದೆ.
ನೋಡಿ ಹೆಂಗಿದೆ printed ಎಲ್ಲ ಸೂಪರ್ ಆಗಿದೆ. ಹ್ಞೂ ಹ್ಞೂ
ಸೊ ಸ್ಟೋರ್ ವಿಸಿಟ್ ಮಾಡಿ and you will get a regular update.
ಹ್ಞೂ ಹ್ಞೂ
ನೋಡ್ತಾ ಇರಿ, ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನು ಫಾಲೋ ಮಾಡಬಹುದು.
ಹ್ಞೂ ಹ್ಞೂ
We will mention there. Okay, super sir.
sir, ಇದೆಲ್ಲ ಎಷ್ಟು ಬರ್ಬೋದು ಸರ್ ಪ್ರೈಸು?
ನಿಮಗೆ ಫ್ಲಾಟು ₹749 ಬೀಳುತ್ತೆ ಸರ್. 749 ರುಪೀಸ್ನಲ್ಲಿ you will get this sweat shirt, sir.
749ಗೆ ಸಿಗುತ್ತೆ. Okay, So footwears ಅದೆಲ್ಲ ಕೂಡ ಆಪ್ಷನ್ಸ್ ಇದೆ ನಿಮಗೆ.
Yes sir, footwears will show you one by one, okay?
ಫುಟ್ವೇರ್ಸಲ್ಲಂತೂ ಬೇಜಾನ್ ಸಿಕ್ಕಾಪಟ್ಟೆ ಆಫರ್ ಕೊಡ್ತಾ ಇದ್ದೀರಾ ನೀವು.
ಹಟೋ ಬೇಟ. ನೋಡ್ತಾ ಇರಿ ಆರ್ಟಿಕಲ್ಸ್, ತುಂಬಾ ವೆರೈಟಿ ಇದೆ.
ಹ್ಞೂ ಹ್ಞೂ
MRP ನೋಡಬಹುದು, 3399. We are just giving you at ₹499, sir.
ಹ್ಞೂ ಹ್ಞೂ
Articles observe ಮಾಡಬಹುದು, ₹449 ನಲ್ಲಿ 100% original Crocs, HRX brand.
ಹ್ಞೂ ಹ್ಞೂ
ನೋಡ್ತಾ ಇರಿ ಆರ್ಟಿಕಲ್ಸ್, ತುಂಬಾ ವೆರೈಟಿ ಇದೆ, ತುಂಬಾ ಕಲರ್ಸ್ ಇದೆ.
ಹ್ಞೂ ಹ್ಞೂ
So sizes start from 6 to 9 size ತಕ್ಷಣ ನಮ್ಮ ಹತ್ರ ಸಿಗತ್ತೆ.
9 ಸೈಜ್ ತನಕ ಸಿಗುತ್ತೆ.
ಸೊ 10 ಆ ಥರ ಬೇಕಂದ್ರೆ ಕ್ರಾಕ್ಸ್ ನಲ್ಲಿ ಬರುತ್ತೆ, ಅದನ್ನು ತೋರಿಸ್ತೀನಿ ನಮ್ಮ ಹತ್ರ ಏನೇನು ಸ್ಟಾಕ್ಸ್ ಇದೆ.
ಓಕೆ, 10 ಆ ಥರ ಎಲ್ಲ ಬೇಕಂದರೆ ಕ್ರಾಕ್ಸಲ್ಲಿ ಬರುತ್ತೆ.
ಇದು ನೋಡ್ಬೋದು, ಸ್ಯಾಂಡಲ್ ಎನಿ ಪಿಕ್ ಮಾಡಿದ್ರೇನು ನಿಮಗೆ ₹799 flat price ಬರುತ್ತೆ ಸರ್.
ಓಕೆ. ಹ್ಞೂ ಹ್ಞೂ 799 ಫ್ಲಾಟ್ ಪ್ರೈಸ್ ಇದು ಯಾವುದೇ ತೊಗೊಂಡ್ರು ಇದು.
ಫ್ಲಾಟ್ ಪ್ರೈಸ್ ಬರುತ್ತೆ, Yes sir.
Okay.
ಆಮೇಲೆ ಕಿಡ್ ಶೂಸ್ ಇದೆ ನಮ್ಮ ಹತ್ರ. We have got kid shoes, leather kid shoes ಅಲ್ಲಿ at ₹699, sir.
ಹ್ಞೂ ಹ್ಞೂ
Beauty, yes sir.
699. ಕಿಡ್ಸಿಗೆ ನೋಡಿ ಎಷ್ಟೆಲ್ಲ ಕಲೆಕ್ಷನ್ ಇದೆ.
ಕಿಡ್ಸು ಈ ಲೆದರ್ ಸ್ಟೈಲ್ ನಲ್ಲಿ ಬಹಳ ಕಮ್ಮಿ ಸಿಗೋದು ಸ್ಟಾಕ್ಸ್, ಅದಕ್ಕೆ ನಾವು ಕಿಡ್ಸ್ನು ಪ್ರೊವೈಡ್ ಮಾಡ್ತಾ ಇದೀವಿ.
ಸೂಪರ್. ಹಾಂ ಹಾಂ
ಆಮೇಲೆ ನಮ್ಮ ಹತ್ರ ಪ್ರೀಮಿಯಂ ಬ್ರಾಂಡ್ಸ್ ನಲ್ಲಿ ಫುಟ್ವೇರ್ಸ್ ಇದೆ, which discounts goes till 60 to 80% off ಸಿಗುತ್ತೆ.
ಹ್ಞೂ ಹ್ಞೂ 60 to 80% off.
Yes sir. ನೋಡ್ಬೋದು, ಈ ತರ ಪ್ರೀಮಿಯಂ ಕಲೆಕ್ಷನ್ಸ್, 100% ಒರಿಜಿನಲ್. ನೋಡ್ಬೋದಾ ಈ ಆರ್ಟಿಕಲ್ಸ್, ಬ್ಯೂಟಿಫುಲ್ ಆರ್ಟಿಕಲ್ಸ್.
ಹ್ಞೂ ಹ್ಞೂ ಯಾವ ಯಾವ ಬ್ರ್ಯಾಂಡ್ಸ್ ಎಲ್ಲ ಇದೆ ಸರ್ ಶೂ ನಿಮ್ಮ ಹತ್ರ?
ನೋಡ್ತಾ ಇರಿ ಆರ್ಟಿಕಲ್ಸ್, prices sir. Adidas, Puma, Skechers, Asics, Crocs, Woodland, ಈ ತರ ಪ್ರೀಮಿಯಂ ಬ್ರಾಂಡ್ಸ್ ನಲ್ಲಿ ನಮ್ಮ ಹತ್ರ ಫುಟ್ವೇರ್ ನಾವು ಡೀಲ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ನೋಡ್ತಾ ಇರಿ ಆರ್ಟಿಕಲ್ಸ್, ನೋಡ್ತಾ ಇರಿ. MRP 4999 MRP, after discount 1999. Skechers ನೋಡ್ಬೋದು, 7499, 2999 after discount.
ಹ್ಞೂ
ನೋಡ್ಬೋದು, 4499 MRP, 1799 sir.
ಹ್ಞೂ ಹ್ಞೂ
ಎಷ್ಟು ಹಾರ್ಡ್ ಇದೆ ನೋಡ್ತಾ ಇರಿ ಆರ್ಟಿಕಲ್, ಜಬರ್ದಸ್ತ್.
ಓ ಎಷ್ಟು ವೆಯ್ಟ್ ಇದೆ ಅಪ್ಪ.
ಎಸ್ ಸರ್. ಇದು ನೋಡ್ಬೋದು, ಫ್ಲಾಟ್ 1399. ಇದು MRP ಬನ್ನಿ ₹6000.
ಹ್ಞೂ ಹ್ಞೂ
ಆನ್ಲೈನ್ ಚೆಕ್ ಮಾಡ್ಬೋದು. ಇದು 70% ಆಫ್ ಬೀರ್ತಾ ಇದೆ ನಿಮಗೆ. ನೋಡ್ತಾ ಇರಿ ಆರ್ಟಿಕಲ್ಸ್, ಇದನ್ನು 1399, 70% ಆಫ್.
ಹ್ಞೂ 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 ಹ್ಞೂ
ಇದನ್ನು 1399, 70% ಆಫ್.
ಹಾಂ ಹಾಂ
ನೋಡ್ತಾ ಇರಿ ಆರ್ಟಿಕಲ್ಸ್. ಇದು ನೋಡಿ, Adidas 1199 sir. Local copy shoe ತಗೊಳಕ್ ಹೋದ್ರೇನು ಇದು ಪ್ರೈಸ್ಗೆ ಸಿಗ್ತದೆ. ನಾವು 100% Original shoes ಕೊಡ್ತಾ ಇದೀವಿ.
ಹ್ಞೂ ಹ್ಞೂ
Beautiful collections, 6 to 11 sizes ತಕ್ಷಣ ನಮ್ಮ ಹತ್ರ ಸ್ಟಾಕ್ಸ್ ಅಪ್ಡೇಟ್ ಆಗಿದೆ.
ಹ್ಞೂ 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 ವಾವ್, ಇದು ಕೂಡ ನೋಡಿ ಸೂಪರ್ ಆಗಿದೆ.
ಜಬರ್ದಸ್ತ್ ಇದೆ, ನೋಡ್ತಾ ಇರಿ ಆರ್ಟಿಕಲ್ಸ್.
ಹ್ಞೂ ಹ್ಞೂ ಹ್ಞೂ
ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ ಸರ್. ಸ್ಟೋರ್ ವಿಸಿಟ್ ಮಾಡಿ, ತುಂಬಾ ಕಲೆಕ್ಷನ್ಸ್ ಅಪ್ಡೇಟ್ ಆಗಿದೆ.
ಹ್ಞೂ ಹ್ಞೂ
ನೋಡ್ತಾ ಇರಿ ಆರ್ಟಿಕಲ್ಸ್, ಬ್ಯೂಟಿಫುಲ್ ಕಲೆಕ್ಷನ್ ಇದೆ, ನೋಡ್ತಾ ಇರಿ.
ಓಕೆ, ನೈಕಿನೂ ಇದೆ.
ಹಾ, ನೈಕಿನೂ ಐತೆ ಸರ್.
ಹಾಂ ಹಾಂ ಹಾಂ.
ಆಲ್ಮೋಸ್ಟ್ ಪ್ರೀಮಿಯಂ ಬ್ರಾಂಡ್ಸ್ ನಲ್ಲಿ ಏನೇನ್ ಫುಟ್ವೇರ್ ಬರುತ್ತೆ ನಮ್ಮ ಹತ್ರ ಎಲ್ಲ ಆಲ್ಮೋಸ್ಟ್ ಸ್ಟಾಕ್ಸ್ ಇದೆ. ಸೊ ವಿಸಿಟ್ ಮಾಡಬಹುದು.
ಹ್ಞೂ ಹ್ಞೂ ಹ್ಞೂ
ಈ ತರ premium articles, Ferrari edition limited stocks ಬರ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
So you can visit the store, you will get to know the collections.
okay.
ನೋಡ್ತಾ ಇರಿ ಆರ್ಟಿಕಲ್ಸ್, ಫರಾರಿನಲ್ಲಿ ನೋಡ್ತಾ ಇರಿ ಆರ್ಟಿಕಲ್ಸ್, ನೈಕಿನಲ್ಲಿ ನೋಡ್ತಾ ಇರಿ ಆರ್ಟಿಕಲ್ಸ್, ಬ್ಯೂಟಿಫುಲ್ ಕಲೆಕ್ಷನ್ಸ್ ಇರ್ತದೆ.
ಹ್ಞೂ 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 ಹ್ಞೂ
ನೋಡ್ತಾ ಇರಿ ಆರ್ಟಿಕಲ್ಸ್, ಬ್ಯೂಟಿಫುಲ್ ವೆರೈಟಿ ವೆರಿ ನೋಡ್ತಾ ಇರಿ ಈ ತರ ಬ್ರಾಂಡ್ಸ್ ಕಾನ್ವಾಸು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಇದನ್ನು ಫ್ಲಾಟ್ 1599. ಇನ್ನೊಂದು ಸ್ಪೆಷಲ್ ತೋರಿಸ್ತೀನಿ. ನಮ್ಮ ಹತ್ರ ವ್ಯಾನ್ ಶೂಸ್ ಅಪ್ಡೇಟ್ ಆಗಿದೆ.
ವ್ಯಾನ್ಸು ಇದೆಯಾ?
Yes sir, flat 899 rupees ನಲ್ಲಿ ನಾವು ವ್ಯಾನ್ಸ್ ಕೊಡ್ತಾ ಇದೀವಿ.
okay.
ನೋಡ್ತಾ ಇರಿ ಆರ್ಟಿಕಲ್ಸ್, ನೋಡಿ ಆರ್ಟಿಕಲ್ಸ್, ತುಂಬಾ ವೆರೈಟಿನಲ್ಲಿ ವ್ಯಾನ್ಸ್ ಅಪ್ಡೇಟ್ ಆಗಿದೆ.
ಹ್ಞೂ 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 ಹ್ಞೂ
ಬಹಳ ಲಿಮಿಟೆಡ್ ಸ್ಟಾಕ್ ಇರ್ತದೆ. ಸೊ ಬೇಗ ಬೇಗ ಬಂದು ವಿಸಿಟ್ ಮಾಡಿ ಗ್ರಾಬ್ ಮಾಡಬಹುದು. Collections and variety is very much. You can visit the store, you will get to know the varieties.
ಹ್ಞೂ ಹ್ಞೂ
ನೋಡಬಹುದು, ಇದು US polo sliders ಇದೆ, 100% original, flat 799 rupees ಬಿಡುತ್ತೆ ಸರ್.
ಹ್ಞೂ ಹ್ಞೂ ಎಷ್ಟು ಬರುತ್ತೆ ಸರ್ ಇದು? ಯಾವುದೇ ಕಲರ್ ತೊಗೊಂಡ್ರು 799.
Yes sir, 799 rupees.
ಹ್ಞೂ ಹ್ಞೂ
Variety ಇದೆ, ಸ್ಟೋರ್ ವಿಸಿಟ್ ಮಾಡಬಹುದು. ಈ ತರ ನಮ್ಮ ಹತ್ರ ಕ್ರಾಕ್ಸ್ ವೆರೈಟಿನೂ ಇದೆ, ಅಪ್ ಟು 55% ಆಫ್ ಬಿಡುತ್ತೆ.
ಓಕೆ
ನೋಡ್ತಾ ಇರಿ ಆರ್ಟಿಕಲ್ಸ್, ಸೈಜ್ 6 to 11 ತಕ್ಷಣ ಅದು ಬರುತ್ತೆ.
ಓಕೆ. ಹಾಂ ಹಾಂ ಹಾಂ.
ತುಂಬಾ ವೆರೈಟೀಸ್ ಇದೆ, ಬಂದು ವಿಸಿಟ್ ಮಾಡಿ.
ಓಕೆ, ಈ ಥರ ಕೂಡ ಡಿಸೈನ್ ಡಿಸೈನ್ ಸ್ಲಿಪ್ಪರ್ಸ್ ಕೂಡ ಇದೆ, ಸ್ಲೈಡರ್ಸು, ಬೆನಿಟನ್ನು ಅದೆಲ್ಲ ಇದೆ, ಅವೈಲಬಲ್ ಇದೆ.
ಎಸ್ ಸರ್, ಸ್ಲೈಡರ್ಸ್ ಐತೆ. ಎಸ್ ಸರ್, ಸ್ಲೈಡರ್ಸ್ ಇದೆ, ಸ್ಲಿಪ್ಪರ್ಸ್ ಇದೆ, ಸ್ಯಾಂಡಲ್ಸ್ ಇದೆ.
ಓಕೆ. ಹ್ಞೂ ಹ್ಞೂ
ನೋಡ್ಬೋದು. ಇದೆಲ್ಲ 399 to 999 ತಕ್ಷಣ ಬರುತ್ತೆ MRPs.
Okay.
So ಬಂದ್ ವಿಸಿಟ್ ಮಾಡಿ ಗ್ರಾಬ್ ಮಾಡ್ಕೊಡಿ.
ಹ್ಞೂ ಹ್ಞೂ
ಕಲೆಕ್ಷನ್ಸ್ ತುಂಬಾ ವೆರೈಟಿ ಇದೆ. ಈ ತರ ನೋಡ್ತಾ ಇರಿ ಆರ್ಟಿಕಲ್ಸ್, ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ ಸರ್ ನಮ್ಮ ಹತ್ರ.
ಹ್ಞೂ ಹ್ಞೂ
ಆಮೇಲೆ ಕ್ಯಾಪ್ಸ್ ಕಲೆಕ್ಷನ್ ಐತೆ.
ಹ್ಞೂ ಹ್ಞೂ
Caps collection up to 60% off, 50 to 60% off ಬರುತ್ತೆ. ನೋಡ್ತಾ ಇರಿ ಆರ್ಟಿಕಲ್ಸ್, ತುಂಬಾ ವೆರೈಟಿನಲ್ಲಿ ಕ್ಯಾಪ್ಸ್ ಅಪ್ಡೇಟ್ ಆಗಿದೆ.
ಹ್ಞೂ ಹ್ಞೂ
ನೋಡ್ತಾ ಇರಿ ಆರ್ಟಿಕಲ್ಸ್.
ಓಕೆ.
Yes sir, ಅದ್ ಎಸ್ ಸರ್,
ಹ್ಞೂ ಹ್ಞೂ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಪ್ಸ್ ಕೂಡ ಇದೆ, ನೋಡ್ಬೋದು. ಕಲರ್ಸ್ ಕೂಡ ಸಕ್ಕತ್ತಾಗಿದೆ ಇದರಲ್ಲಿ.
449 ರುಪೀಸ್ನಲ್ಲಿ 100% Original Puma cap ಸಿಗ್ತಾ ಇದೆ ಸರ್.
ಹಾಂ ಹಾಂ ಹಾಂ.
999 MRP, 55% off.
ಹ್ಞೂ ಹ್ಞೂ ಹ್ಞೂ
ನೋಡ್ಬೋದು, ಈ ತರ ಆರ್ಟಿಕಲ್ಸು ಅಬ್ಸರ್ವ್ ಮಾಡ್ಬೋದು. ಕ್ವಾಲಿಟಿ 100% ಒರಿಜಿನಲ್ ಬರುತ್ತೆ.
ಹ್ಞೂ ಹ್ಞೂ
ಸೊ ನೋಡ್ತಾ ಇರಿ ಆರ್ಟಿಕಲ್ಸು, ತುಂಬಾ ವೆರೈಟಿ ಸ್ಟಾಕ್ಸ್ ಅಪ್ಡೇಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ಯಾರಾದ್ರು ಇಂಟ್ರೆಸ್ಟೆಡ್ ಇದ್ರೆ ಸ್ಟೋರ್ ವಿಸಿಟ್ ಮಾಡಿ ಕಲೆಕ್ಷನ್ಸ್ನ ತಗೊಳ್ಬೋದು ಸರ್.
ಓಕೆ ಸರ್, ನೆಕ್ಸ್ಟು ಇವಾಗ ಯಾರಾದರೂ ಶಿಪ್ಪಿಂಗ್ ಎಲ್ಲ ಮಾಡಬೇಕಂದ್ರೆ ಶಿಪ್ಪಿಂಗ್ ಮಾಡ್ತೀರಾ ಅಥವಾ ಹೇಗೆ ಸರ್?
ಸರ್, ವಿಡಿಯೋ ಕಾಲ್ ಮಾಡ್ಬೋದು.
ಹ್ಞೂ ಹ್ಞೂ
ನಾ ನಂಬರ್ ಮೆನ್ಷನ್ ಮಾಡ್ತೀನಿ. ಸೊ ವಿಡಿಯೋ ಕಾಲ್ ಮಾಡಿ selection, all over India delivery free ಇರ್ತದೆ, ನೋ ಡೆಲಿವರಿ ಚಾರ್ಜಸ್.
ಓಕೆ,
ಸೊ ಎಲ್ಲ ಇದ್ರೆ minimum order value is 1500.
1500 ತೊಗೊಂಡ್ರೆ minimum value.
Yes, 1500 ತಗೊಂಡ್ರೆ ವಿಡಿಯೋ ಕಾಲ್ ಮಾಡಿ ಎಲ್ಲ ಎಲ್ಲಿಂದ ಪರ್ಚೇಸ್ ಮಾಡ್ಬೋದು ಸರ್.
ಓಕೆ ಸರ್, ನೆಕ್ಸ್ಟು ನಿಮ್ಮದು ಸ್ಟೋರ್ ಯಾವ ಟೈಮಿಂದ ಯಾವ ಟೈಮ್ ಎಲ್ಲ ಟೈಮು ಓಪನ್ ಇರುತ್ತಾ ಅಥವಾ ಹೇಗೆ sir?
Sir, all days working ಇರ್ತದೆ ನಮ್ಮದು.
ಹ್ಞೂ ಹ್ಞೂ
ಸ್ಟೋರ್ ಓಪನ್ ಆಗೋದು 11 o'clock, closing time is 9:30, sir.
ಹ್ಞೂ ಹ್ಞೂ
Yes sir, thank you so much, sir.
Okay sir, okay, thank you sir, thank you details.